ಇನ್ನು ಎರಡನೇದಾಗಿ ಸಾರ್ವಜನಿಕ ಶೌಚಾಲಯಗಳು. ನಾನು ಆವಾಗಲೇ ಹೇಳಿದೆ, ಈ ಹೆಣ್ಣು ಮಕ್ಕಳು ಬಹಿರ್ದೆಸೆಗೆ ರಸ್ತೆ ಪಕ್ಕದಲ್ಲಿ ಕುಳಿತಾಗ ಯಾವುದೇ ವಾಹನ ಬಂದರೂ ಅವರು ಯಾವುದೇ ಸ್ಥಿತಿಯಲ್ಲಿ ಎದ್ದು ನಿಂತುಕೊಳ್ಬೇಕು. ಏನ್ರಿ, ನಾವೆಲ್ಲ 25ನೇ ಸೆಂಚುರಿಯಲ್ಲಿ ಜೀವನ ನಡೆಸ್ತಾ ಇದ್ದೀವ ಅಥವಾ ಯಾವುದೋ ಒಂದು ಅನಾದಿ ಕಾಲದಲ್ಲಿ ಜೀವನ ನಡೆಸ್ತಾ ಇದ್ದೀವ? ಯಾಕೆ ಇಷ್ಟೊಂದು ಮೋದಿಯವರು ಸ್ವಚ್ಛ ಭಾರತ ಅಭಿಯಾನದಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಸೊ ಜನರಿಗೆ ಪ್ರತಿಯೊಬ್ಬರಿಗೂ ಮನೆ, ಪ್ರತಿಯೊಂದು ಮನೆಯೂ ಕೂಡ ಶೌಚಾಲಯ ಅಂತ ಹೇಳಿಬಿಟ್ಟು ಹಣ ಖರ್ಚಾಗಿದೆ. ಆದರೆ ಅದರ ಉಪಯೋಗ ಆಗ್ತಾಯಿಲ್ಲ. ಎಲ್ಲ ಆ ಶೌಚಾಲಯಗಳನ್ನು ಕಟ್ಟಿಗೆ ಮತ್ತು ಕುಳ್ಳಗಳಿಂದ ತುಂಬಿಬಿಟ್ಟಿದ್ದಾರೆ. ನಾನು ಇದರ ಬಗ್ಗೆ ಸ್ವಲ್ಪ ವಿಚಾರಿಸಿದಾಗ ಹೆಣ್ಮಕ್ಳು ಹೇಳ್ತಾರೆ, ನಮ್ಮ ಮನೆಯಲ್ಲಿ ಈ ಒಂದು ಬಹಿರ್ದೆಸೆಗೆ ಕುಳಿತುಕೊಳ್ಳುವುದು ನಮಗೆ ಸಂಕೋಚ, ಅದರ ಬದಲು ನೀವು ಸಾರ್ವಜನಿಕ ಶೌಚಾಲಯಗಳನ್ನು ಊರು ಹೊರಗಡೆ ಕಟ್ಟಿದ್ರೆ ನಾವು ಉಪಯೋಗ ಮಾಡ್ತೇವೆ ಅಂತವ್ರು ಹೇಳ್ಯಾರ. ಆದ್ದರಿಂದ ನಾವು ಈ ಒಂದು 7 ಶೌಚಾಲಯಗಳನ್ನು ನಮ್ಮೂರಿಗೆ ಮಾಡೋಣ. ಅದು ನೀರಿನ ವ್ಯವಸ್ಥೆ ಆಗಲಿ ಮತ್ತು ಜನರಿಗೆ ಈ ಶೌಚಾಲಯಗಳನ್ನು ಹೇಗೆ ಉಪಯೋಗಿಸ್ಬೇಕನ್ನೋದು ಕೂಡ ತರಬೇತಿ ಕೊಡುವಂಥ ಒಂದು ವ್ಯವಸ್ಥೆ ಕೂಡ ಮಾಡಬೇಕಾಗ್ತದೆ. ಮಾಡೋಣ, ಅನಿವಾರ್ಯ. ಯಾಕಂದರೆ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ, ಅದು ಏನು ಮುಜುಗರ ಪಡ್ಕೋಬೇಕಂತ ಬೇಕಾಗಿಲ್ಲ. ನಾವೆಲ್ಲರೂ ಏನು ಫಸ್ಟಿಗೆ ಅದು ಈ ಶೌಚಾಲಯಗಳನ್ನು ಉಪಯೋಗಿಸಿ ಮಾಡಿಲ್ಲ. ನಾವು ಎಲ್ಲ ಚಿಕ್ಕವರಿದ್ದಾಗ ನಮ್ಮ ಮನೆಗಳಲ್ಲಿ ಏನು ಈ ಶೌಚಾಲಯಗಳು ಇರಲಿಲ್ಲ. ಆದರೂ ಇವತ್ತಿನ ದಿವಸ ನಮ್ಮ ಹೆಣ್ಮಕ್ಳು ಅದನ್ನು ಯಾವ ಥರ ಉಪಯೋಗ ಮಾಡಬೇಕು, ನೀರು ಯಾವ ಥರ ಹಾಕಬೇಕು ಎಲ್ಲ ಕಲ್ತಾರೆ. ಹಾಗಾಗಿ ಮಿಕ್ಕ ಉಳಿದ ಎಲ್ಲ ಹೆಣ್ಮಕ್ಳು ಕೂಡ ಅದು ಕಲಿತಾರೆ. ಅದರಿಂದ ಅದನ್ನೂ ಒಂದು ವ್ಯವಸ್ಥೆ ನಾವು ಮಾಡೋಣ.